ವೆಲ್ಫೇರ್ ಪಾರ್ಟಿ ಒಂದು ಮೌಲ್ಯಾಧಾರಿತವಾದಂಥ ಪಕ್ಷ. ಎಲ್ಲ ಪಕ್ಷಗಳು ಮೌಲ್ಯಾಧಾರಿತ. ವೆಲ್ಫೇರ್ ಪಾರ್ಟಿ ಪಕ್ಷಕ್ಕೊಂದು ವಿಶೇಷತೆ ಇದೆ. ನಮ್ಮ ವೆಲ್ಫೇರ್ ಪಾರ್ಟಿಯ ಕಾರ್ಯಕರ್ತರಿಗೆ ಕೂಡ ಒಳ್ಳೆಯ ತರಬೇತಿಗಳನ್ನು ಕೊಟ್ಟು ಈ ಒಂದು ವೆಲ್ಫೇರ್ ಪಾರ್ಟಿಯನ್ನು ಜನಸಾಮಾನ್ಯರಿಗೆ ಪರಿಚಯಿಸುವಂಥದ್ದು ಕೂಡ ನಮ್ಮ ಒಂದು ಹಕ್ಕು ಕೂಡ ಆಗಿದೆ. ಅದನ್ನು ಕೆಲಸ ಮಾಡುವಂಥದ್ದು ಕೂಡ ನಮ್ಮ ಜವಾಬ್ದಾರಿ ಕೂಡ ಆಗಿದೆ. ಈ ಸಂದರ್ಭದಲ್ಲಿ ಕೂಡ ನಮ್ಮ ಎಲ್ಲ ನಾಗರಿಕರಿಗೂ ಕೂಡ ವೆಲ್ಫೇರ್ ಪಾರ್ಟಿ ಸ್ಥಾಪನೆಯಿಂದ ಇಷ್ಟರವರೆಗೆ ಸಮಾಜದಲ್ಲಿ ಕೆಲವು ಕೆಲಸಗಳನ್ನು ಕೂಡ ನಾವು ಮಾಡಿ ಅವರ ಮುಂದೆ ಗುರುತಿಸಲ್ಪಟ್ಟಿದ್ದೇವೆ. ಇತ್ತೀಚೆಗೆ ಕೊರೋನಾ ಸಂದರ್ಭದಲ್ಲಿ ಕೂಡ ಉಳ್ಳಾಲ ಪ್ರದೇಶದಲ್ಲಿ ಒಂದು ಐವತ್ತು ಅರವತ್ತು ಕ್ಯಾಡರನ್ನು ನಾವು ಕೇಳಿಸಿಕೊಂಡು ಅದರಲ್ಲಿ ಮೂರು ವಿಭಾಗಗಳನ್ನಾಗಿ ಕೂಡ ನಾವು ಕೊರೋನಾ ಸಂದರ್ಭದಲ್ಲಿ ಕಾರ್ಯಕರ್ತರು ಫೀಲ್ಡಲ್ಲಿ ಕೂಡ ವರ್ಕ್ ಮಾಡಿದ್ದಾರೆ. ಒಂದನೇ ಕೆಲಸ ಅಂದರೆ ನಾವು ಹಾಸ್ಪಿಟಲ್ಗೆ ಬಹಳ ಪ್ರಮುಖವಾದಂಥ ಸಂದರ್ಭ ಅಂದರೆ ವೆಂಟಿಲೇಷನ್ ವೆಂಟಿಲೇಟರ್ ಅವರಿಗೆ ಅವಶ್ಯಕತೆ ಇತ್ತು. ಆ ಸಂದರ್ಭದಲ್ಲಿ ಕೂಡ ಒಂದು ನಲವತ್ತೈದು ನಲವತ್ತೆಂಟು ವೆಂಟಿಲೇಟರನ್ನು ಕೂಡ ನಾವು ಆ ಸಂದರ್ಭದಲ್ಲಿ ಕೂಡ ಮಾಡಿಕೊಟ್ಟದ್ದು ಜನಸಾಮಾನ್ಯರಿಗೆ ಗೊತ್ತಿರುವಂಥ ವಿಚಾರ. ಅದೇ ರೀತಿ ಕೂಡ ಹಾಸ್ಪಿಟಲಲ್ಲಿರುವಂಥ ರೋಗಿಗಳಿಗೆ ಊಟದ ವ್ಯವಸ್ಥೆಯು ಕೂಡ ನಾವು ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಕೂಡ ಪೊಲೀಸ್ ಸಿಬ್ಬಂದಿಗಳಿಗೆ ಸಹಕಾರ ಕೂಡ ಕೊಟ್ಟಿದ್ದೇವೆ. ಸಮಾಜದಲ್ಲಿರುವಂಥ ಎಲ್ಲ ವರ್ಗದವರಿಗೂ ಕೂಡ ಸಮಾನತೆಯ ದೃಷ್ಟಿಯನ್ನು ಇಟ್ಕೊಂಡು ಈ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ. ವೆಲ್ಫೇರ್ ಪಾರ್ಟಿ ಬಾಯಿಯಲ್ಲಿ ಹೇಳಿದರೂ ಕೂಡ ಸಮಾಜದಲ್ಲಿ ಪ್ರಾಕ್ಟಿಕಲ್ ಆಗಿ ಕೂಡ ತೋರಿಸುವಂಥದ್ದು ಕೂಡ ನಮ್ಮ ಪಾರ್ಟಿಯ ನಿಲುವು ಕೂಡ ಆಗಿದೆ. ಪ್ರಸ್ತುತವಾಗಿರುವಂಥ ರಾಜಕೀಯ ಪಕ್ಷಗಳು ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಅಥವಾ ಇನ್ನಿತರ ಉಪಪಕ್ಷಗಳು ಕೂಡ ಕಾರ್ಯಾಚರಿಸ್ತಾ ಇದೆ. ಒಂದು ನಿಲುವು ಕೂಡ ಇದೆ. ಆದರೂ ಕೂಡ ಜನಸಾಮಾನ್ಯರಿಗೆ ನಾನು ತಿಳಿಸುವುದೇನೆಂದರೆ, ವೆಲ್ಫೇರ್ ಪಾರ್ಟಿ ಎಲ್ಲವನ್ನು ಇಲ್ಲ ಸಲ್ಲದ ಆರೋಪವನ್ನು ಹೊರಿಸಿಕೊಂಡು ಮತವನ್ನು ಯಾಚಿಸುವಂತ ಈ ಪಾರ್ಟಿ ಅಲ್ಲ. ಇದರ ನಿಜವಾದಂಥ ನಿಲುವು ಏನಿದೆ, ಇದರ ಉದ್ದೇಶ ಏನಿದೆ, ಇದನ್ನು ಇಟ್ಕೊಂಡು ಜನಸಾಮಾನ್ಯರಿಗೆ ಹೋಗಿ ತಿಳಿಸುವಂಥ ಜವಾಬ್ದಾರಿ ಕೂಡ ವೆಲ್ಫೇರ್ ಪಾರ್ಟಿಯ ಹೊಣೆಗಾರರು ಮತ್ತು ಕಾರ್ಯಕರ್ತರಿಗೆ ಕೂಡ ಆ ಹೊಣೆಗಾರಿಕೆಯನ್ನು ನಾವು ಕೊಟ್ಟಿದ್ದೇವೆ. ನಮ್ಮ ಎಲ್ಲ ನಾಗರಿಕರು ವೆಲ್ಫೇರ್ ಪಾರ್ಟಿಯನ್ನು ಸರಿಯಾದ ರೀತಿಯಲ್ಲಿ ನೀವು ತಿಳಿದುಕೊಂಡ್ರೆ ಇನ್ನು ಮುಂದಿನ ಬರುವಂಥ ತಲೆಮಾರುಗಳಿಗೆ ಚಾಲ್ತಿಯಲ್ಲಿರುವಂಥ ರಾಜಕೀಯ ಪಕ್ಷಗಳಿಗೆ ವಿರುದ್ಧವಾಗಿ ಒಂದು ಹೊಸ ಪಕ್ಷವನ್ನು ರಚಿಸಬೇಕಾದರೆ ನೀವು ಖಂಡಿತವಾಗಿ ವೆಲ್ಫೇರ್ ಪಾರ್ಟಿಯೊಂದಿಗೆ ನೀವು ಕೈ ಜೋಡಿಸಬೇಕು. ಅದರ ಸರಿಯಾದ ನಿಲುವನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಅದಕ್ಕಾಗಿ ನೀವು ಈ ಒಂದು ಹೊಸ ಪಕ್ಷಕ್ಕಾಗಿ ಇಲ್ಲಿ ಅಧಿಕಾರಕ್ಕೆ ಏರುವಂಥ ಕೆಲಸ ನೀವು ಖಂಡಿತ ಮಾಡಿದರೆ ಮುಂದಿನ ದಿನಗಳಲ್ಲಿ ಯಾವುದು ನಾವು ಇತಿಹಾಸದಲ್ಲಿ ಒಂದು ಹೇಳಿದೊಂದು ಮಾತಿದೆ, ಗಾಂಧೀಜಿಯವರು ಹೇಳಿದಂಥ ಮಾತು, ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಹೆಣ್ಣು ಕತ್ತಲೆಯಲ್ಲಿ ಹೋಗುದಾದ್ರೆ ಭಯ ಇಲ್ಲದ ಒಂದು ಮುಕ್ತವಾದಂಥ ಒಂದು ಒಂದು ಪ್ರದೇಶ ನಾವು ಮಾಡಬೇಕಾದ್ರೆ ಅದು ವೆಲ್ಫೇರ್ ಪಾರ್ಟಿಗೆ ಖಂಡಿತವಾಗಿ ಸಾಧ್ಯ ಇದೆ. ಅಂತ ಕಾನೂನು ಮತ್ತು ಅಂತ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕಾದಂಥ ಒಂದು ವ್ಯವಸ್ಥೆ ಇಟ್ಕೊಂಡು ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಾವು ಈ ಪಕ್ಷವನ್ನು ಇಟ್ಕೊಂಡಿದ್ದೇವೆ. ಮತ್ತು ನಾವು ಅಧಿಕಾರಕ್ಕೆ ಬಂದರೂ ಅಧಿಕಾರಕ್ಕೆ ಬರದಿದ್ದರೂ ಕೂಡ ಇಲ್ಲಿ ಆಡಳಿತ ಮಾಡುವಂಥ ಯಾವ ಪಕ್ಷವಾಗಿರಲಿ, ಆ ಪಕ್ಷದ ವಿರುದ್ಧವಾಗಿ ಜನಸಾಮಾನ್ಯರಿಗೆ ಮೂಲಭೂತ ಸವಲತ್ತಿನಿಂದ ವಂಚಿತರಾದವರಿಗೆ ಅದು ಸರಿಯಾದ ರೀತಿಯಲ್ಲಿ ಕೊಡಬೇಕಾದದ್ದು ಅದು ನಮ್ಮೆಲ್ಲರ ಹಕ್ಕು. ಆ ಕೆಲಸಕ್ಕಾಗಿ ಕೂಡ ನಾವು ಹೋರಾಟ ಮಾಡಿಕೊಂಡು ಆ ಅವರ ಮೂಲಭೂತ ಸವಲತ್ತನ್ನು ತೆಗೆದುಕೊಳ್ಳಲು ಕೂಡ ನಾವು ಅದಕ್ಕೆ ಬದ್ಧರಾಗಿದ್ದೇವೆ. ಇದು ಕೂಡ ನೀವು ಅರ್ಥ ಮಾಡಿಕೊಳ್ಳಬೇಕಾಗಿ. ಆದರೆ ವೆಲ್ಫೇರ್ ಪಾರ್ಟಿ ಇನ್ನೂ ಕೂಡ ಹೆಚ್ಚಿನ ವಿಚಾರವನ್ನು ನಾನು ಮಾತಾಡಬೇಕಾದರೆ ಇನ್ನೂ ಕೂಡ ಬೇರೆ ಬೇರೆ ವಿಚಾರಗಳು ಕೂಡ ಇದೆ. ಆದರೂ ಕೂಡ ನಮ್ಮ ಎಲ್ಲ ಸಮಾಜದಲ್ಲಿರುವಂಥ ಎಲ್ಲ ನಾಗರಿಕರು ವೆಲ್ಫೇರ್ ಪಾರ್ಟಿಯನ್ನು ನೀವು ಅರ್ಥ ಮಾಡುವಂಥ ರೀತಿಯಲ್ಲಿ ನೀವು ಅರ್ಥ ಮಾಡಿಕೊಳ್ಳಿ, ಅದನ್ನು ಯಾ ಜನರಿಂದ ತಿಳಿದುಕೊಳ್ಳಿ. ಇದರ ಉದ್ದೇಶ ಇದು ಯಾವ ರೀತಿಯಲ್ಲಿ ಮುಂದುಕೊಂಡು ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಇದು ಜ ಇದು ಜನರ ಪರವಾಗಿರುವಂಥ ಪಕ್ಷ. ಇದು ಯಾವುದೇ ಒಂದು ಮಾತಿಗಾಗಿರುವ ಅಥವಾ ಜನರಿಗೆ ಒಂದು ಯಾವುದೇ ಒಂದು ಮಾಹಿತಿ ಕೊಟ್ಕೊಂಡು ಅದನ್ನು ಮಾತಿಗೆ ಉಲ್ಲಂಘನೆ ಮಾಡುವಂಥ ಈ ಪಕ್ಷ ಎಲ್ಲ ಖಂಡಿತವಾಗಿ ಕೊಟ್ಟ ಮಾತು ತಪ್ಪುವುದಿಲ್ಲ ಎಂಬುದೇ ನಮ್ಮ ಉದ್ದೇಶ. ಇದು ಮೌಲ್ಯಾಧಾರಿತ ಎಂಬುದಕ್ಕೂ ಕೂಡ ನಾವು ಅಷ್ಟು ಬಹಳ ಬಲವಾಗಿ ಕೂಡ ನಾವು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.